ತೃಪ್ತಿ, ಸಂತೃಪ್ತಿ. ಈ ನಾಡನ್ನು ನಡುಗಿಸಿ ಅಟ್ಟ ಹಾಸನ್ನು ಬರೆಯಬೇಕೆಂದಿರುವ ಈ ಚಕ್ರವರ್ತಿಯ ಸಾಧನೆಗಳು ನಿಧಾನವಿಲ್ಲದೆ ನನ್ನತ್ತ ಸಾಗತೊಡಗಿದವು. ಜಮೀನ್ದಾರ ರಂಗನಾಥ, ನೀನು ಎಂದು ನಿನ್ನ ತಂಗಿಯನ್ನು ನನ್ನ ತಮ್ಮನಿಗೆ ಸತಿಯಾಗಿ ಕಳಿಸಿದೆಯೋ ಅಂದಿನಿಂದಲೇ ನಿನ್ನ ಸಿರಿತನದ ಭಂಡಾರ ನನ್ನತ್ತ ಸಾಗಿ ಬರ್ತಿದೆ. ಕತ್ತಲೆಗೆ ಬೆಳಕು ಧುಮುಕಿ ಪ್ರಕಾಶಮಯವಾದಂತೆ ನಿನ್ನ ಹಾಗೂ ನಿನ್ನ ತಂಗಿಯ ಪ್ರೀತಿ ವಾತ್ಸಲ್ಯದಿಂದಲೇ ನನ್ನ ಸಿರಿವಂತಿಕೆಯನ್ನು ಬೆಳೆಸಿಕೊಂಡು ಅವಳಿಂದಲೇ ನಾಳೆಗೆ ನಿನ್ನ ನೂರ ಐವತ್ತು ಎಕರೆ ಆಸ್ತಿಯನ್ನು ಎತ್ತಿಕೊಂಡು ಮುಂದೊಂದು ದಿನ ಮುಂದೊಂದು ನಿನ್ನ ಅರಮನೆಯನ್ನೇ ಆವರಿಸಿಕೊಂಡು ಅದರ ಮಹಡಿ ಮೇಲೆ ನಾನೇ ಕುಳಿತುಕೊಂಡು ನಾನೇ ಕುಳಿತುಕೊಂಡು ಗೋಕಾಸಿ ನಗದಿದ್ದರೆ ನಾನು ಚಕ್ರವರ್ತಿ ಚಂದ್ರಕಾಂತನೇ ಅಲ್ಲ. ಭುಜಂಗ, ಭುಜಂಗ,
ಅದೇನೆಂದು ಬೇಗ ಹೇಳಿದಣೆ.
ನನ್ನ ತಮ್ಮ ಲಕ್ಷ್ಮೀಕಾಂತನ್ನು ಬರಹೇಳು.
ಓ, ಅವರೇ ಬಂದು ಬಿಟ್ಟರು. ಬನ್ನಿ ಅಣ್ಣ, ಆಯ್ತಾ ಇದ್ದಾರೆ.
ಅಂತಹ ಅರ್ಜೆಂಟ್ ಕೆಲಸವೇನಿತ್ತಣ್ಣ?
ಮೊದಲನೇ ಹಂತ ಕೋಟಿ ಕೋಟಿ ಹಣ ನಿನ್ನೆ ಪಡೆದುಕೊಂಡಂತೆ ಇವತ್ತೊಂದು ಈ ಮನೆಯ ಭಾಗ್ಯ ದೇವತೆಗೆ ತಿಳಿ ಹೇಳಿ ನೂರ ಐವತ್ತು ಎಕರೆ ಎರಿಭೂಮಿಯನ್ನು ಅವರಣ್ಣನಿಂದ ನಾಳೆಗೆ ನಾವು ಕಿತ್ತುಕೊಂಡು ಬಿಟ್ಟರೆ ನಮಗೆ ಸರಿಸಾಟಿ ಯಾರಿಲ್ಲ ಈ ನಾಡಿನಲ್ಲಿ. ನಾವೇ ದೊರೆಗಳು.
ಹಾಗಂತ ನಿನ್ನ ಹೆಂಡತಿಗೆ ಒತ್ತಿ ಒತ್ತಿ ಹೇಳು.
ಆಯ್ತು ಅಣ್ಣ, ಈಗಲೇ ಭಾಗ್ಯಶ್ರೀಗೆ ಪಾಲು ಕೇಳುವಂತೆ ಒಪ್ಪಿಸುತ್ತೇನೆ.
ಹೌದು ಸಹೋದರ, ನಿನ್ನ ಮಾತನ್ನು ಅವಳು ಎಂದಿಗೂ ಕಿತ್ತು ಹಾಕುವುದಿಲ್ಲ. ಅವಳ ಮಾತನ್ನು ಅವರಣ್ಣ ಎಂದಿಗೂ ತೆಗೆದು ಹಾಕುವುದಿಲ್ಲ. ಆ ಭರವಸೆಯಿಂದಲೇ ಹತ್ತು ಜೊತೆ ಎತ್ತಿನಗಳ ರೆಡಿ ಮಾಡಿದ್ದೇನೆ. ನೀನು ಅವಳನ್ನು ರೆಡಿ ಮಾಡು, ನಾನು ಜನರನ್ನು ರೆಡಿ ಮಾಡ್ತೇನೆ. ಭುಜಂಗ, ನಡೆ ಹೋಗೋಣ.
ನಡೆಯಿರಿ ಹೋಗೋಣ.
ಅಣ್ಣನ ಮಾತಂತೂ ನಿಜವಾಗಿಯೇ ಇದೆ. ನನ್ನ ಮನೆತನಕ್ಕೆ ಹುಟ್ಟು ಕುಲವೈರಿಯಾಗಿರುವ ಆ ಜಮೀನ್ದಾರ ಸಹೋದರರು ಸರ್ವನಾಶವಾಗಬೇಕೆಂದರೆ ಅಂದು ಹಣ ಎತ್ತಿ ಅರಮನೆ ಭರಿಸಿಕೊಂಡಂತೆ ನಾಳಿಗೇನೆ ಈ ಎರೆಭೂಮಿ ಇವಳಿಂದ ಕಬಳಿಸಲೇಬೇಕು. ಭಾಗ್ಯ, ಭಾಗ್ಯ,
ಅದೇಕೋ ಅರ್ಜೆಂಟಾಗಿ ಕೂಗಿದ್ರಲ್ಲ, ಯಾಕೆ ಹೇಳಿ?
ನನ್ನ ಮನೆಯ ಜ್ಯೋತಿಯಾಗಿ ಸದಾ ಬೆಳಗುತ್ತಿರುವ ನೀನು ಒಂದು ಕ್ಷಣ ನನ್ನ ಕಣ್ಣೆದುರಿಗೆ ಇರದಿದ್ದರೆ ನನಗೆ ಕತ್ತಲಾವರಿಸಿದಂತಾಗುತ್ತದೆ.
ಹೌದೇ? ಹೊಗಳಿಕೆ ಸಾಕು ಮಾಡಿ ಅದೇನಂತ ಬೇಗ ಹೇಳಿ.
ಅಂತೂ ನಿನ್ನ ಸಹಾಯದಿಂದ ನನ್ನ ಫ್ಯಾಕ್ಟ್ರಿ ಮುಗಿಯುವ ಹಂತಕ್ಕೆ ಬಂತು ಭಾಗ್ಯ.
ಹ್ಮ್,
ನಿನ್ನ ಹಣದ ಉಪಕಾರ.
ಹೌದೌದು, ಇದೇ ರೀತಿ ಮಾತಿನಲ್ಲಿ ಕಾಲ ಕಳೀತಿರ್ತೀರೋ ಅಥವಾ ನಿಮ್ಮ ಫ್ಯಾಕ್ಟ್ರಿ ನನಗೂ ಸ್ವಲ್ಪ ತೋರಿಸ್ತೀರೋ?
ನೀನೇ ಅದರ ಒಡತಿಯಾಗಿರುವಾಗ ನೀನು ಯಾವಾಗ ಬೇಕಾದ್ರೂ ನೋಡಬಹುದು. ಅದಕ್ಕೆ ನನ್ನ ಅಭ್ಯಂತರವೇನಿದೆ?
ಸರಿ, ಯಾವಾಗ ಕರ್ಕೊಂಡು ಹೋಗ್ತೀರಿ ನನ್ನನ್ನ? ರೀ, ಯಾವಾಗ ಕರ್ಕೊಂಡು ಹೋಗ್ತೀರಿ ನನ್ನನ್ನ?
ಪತಿಯ ಮಾತನ್ನೆಂದು ಸತಿಯ ಅಲ್ಲಗಳೆವಳೆಂದು ಈ ನಿನ್ನ ನಲ್ಲನಿಗೆ ಮತ್ತೊಂದು ಬಹುಚಿಂತೆ ಕಾಡ್ತಾ ಇದೆ ಭಾಗ್ಯಶ್ರೀ, ನಡೆಸಿಕೊಡುವೆಯಾ?
ಛೇ ಛೇ, ಎಂಥ ಮಾತುಗಳನ್ನ ಆಡ್ತಿದ್ದೀರಿ ನೋಡಿ. ನೀವು ಆಡುವ ಮಾತನ್ನ ಶಿರ್ಸ ವಹಿಸಿ ಪಾಲಿಸುತ್ತೇನೆ. ನಿಮ್ಮ ಆಸೆನೇ ನನ್ನ ಆಸೆ, ಚಾಚು ತಪ್ಪದೆ ಪಾಲಿಸ್ತೀನಿ. ಹೇಳಿ ಅದ್ಯಾವ ಮಾತಂತ?
ನಮ್ಮಣ್ಣನಿಗಿಂತ ನಾ ಮಿಗಿಲಾಗಿ ನಿಮ್ಮಣ್ಣನಿಗಿಂತ ಎತ್ತರಿಸಿಕೊಂಡು ಈ ನಾಡಿಗೆ ಗುರುತಿಸಿಕೊಳ್ಳಬೇಕಾದರೆ ನೀನು ನಿಮ್ಮ ಅಣ್ಣನಿಂದ ಅರ್ಧ ಆಸ್ತಿಯಲ್ಲಿ ನಿನ್ನ ಪಾಲು ಕಿತ್ತುಕೊಳ್ಳಲೇಬೇಕು.
ರೀ, ಇದೇನ್ ಹೇಳ್ತಿದ್ದೀರಿ ನೀವು? ಇದೇನ್ ಹೇಳ್ತಿದ್ದೀರಿ? ಬೇಡಿದಾಗ ಬೇಡಿದ್ದನ್ನು ಕೊಡುವ ನನ್ನ ಅಣ್ಣನ ಹತ್ರ ನಾನು ಪಾಲು ಕೇಳ್ಬೇಕಾ? ಇಲ್ಲ ರೀ, ಇದು ನನ್ನಿಂದ ಸಾಧ್ಯ ಇಲ್ಲ, ಇದು ನನ್ನಿಂದ ಆಗೋದಿಲ್ಲ.
ಹಾಗಾದರೆ ನೀನು ಸತಿಯಾಗದೆ ಸತಿ ಸುಳ್ಳಾದೆಯ.
ದಯವಿಟ್ಟು ಇಂಥ ಮಾತುಗಳನ್ನ ಆಡಬೇಡಿ. ನಮ್ಮ ಅಣ್ಣನನ್ನ ಪಾಲು ಕೇಳಿ ಅಂತ ಮಾತ್ರ ಹೇಳ್ಬೇಡಿ. ಇದೊಂದು ಮಾತು ಬಿಟ್ಟು ಬೇರೆ ಏನು ಬೇಕಾದ್ರೂ ಕೇಳಿ, ಖಂಡಿತವಾಗ್ಲೂ ನಾನು ನಡೆಸ್ಕೊಡ್ತೀನಿ. ಈ ಮಾತನ್ನ ತೆಗೆದು ಹಾಕ್ರಿ, ತೆಗೆದು ಹಾಕಿ.
ಹಿಂದೆ ನೀನಂದ ಮಾತು ನೆನಪಿಲ್ಲವೇ ನಿನಗೆ? ಪತಿಯ ಆಜ್ಞೆಯನ್ನು ಉಲ್ಲಂಘಿಸಿ ನಡೆದರೆ ನಾನು ನಿನ್ನ ಸತಿಯಲ್ಲ, ಸತಿ ಸೂಳೆ ಎಂದದ್ದು. ಅದನ್ನು ಆಗಲೇ ಮರೆತೆಯ ಕತ್ತೆ.
ಹೊಡಿರಿ ಹೊಡಿರಿ, ಹೊಡೆದು ಹೊಡೆದು ಬೇಕಾದ್ರೆ ನನ್ನನ್ನ ಸಾಯಿಸಿ. ಆದ್ರೆ ಭೀಮಾರ್ಜುನ ಅಂತಿರುವ ನನ್ನ ಅಣ್ಣನ ಹತ್ರ ಹೋಗಿ ಆಸ್ತಿಯಲ್ಲಿ ಪಾಲು ಕೇಳಂತ ಮಾತ್ರ ಹೇಳ್ಬೇಡ್ರಿ, ಪಾಲು ಕೇಳಂತ ಮಾತ್ರ ಹೇಳ್ಬೇಡಿ. ಈಗಾಗ್ಲೇ ಒಬ್ಬ ಅಣ್ಣನನ್ನು ಹೊರತುಪಡಿಸಿ ನಿಮ್ಮ ಜೊತೆ ಮದುವೆ ಮಾಡಿ ನೀವು ಕೇಳಿದ ಇಪ್ಪತ್ತು ಕೋಟಿ ಇಪ್ಪತ್ತು ಕೋಟಿ ಹಣವನ್ನ ನಮ್ಮ ಅಣ್ಣಂದ್ರು ಕೊಟ್ಟಿದ್ದಾರೆ. ಈಗ ಯಾವ ಮುಖವನ್ನು ಹೊತ್ತು ಹೋಗಿ ಆಸ್ತಿಯಲ್ಲಿ ಪಾಲು ಕೇಳಿರಿ? ನಿಮ್ಮ ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಮರ್ಯಾದೆಗೆ ಸತಿ ಸೂಳೆ, ಮರ್ಯಾದೆಯಿಂದ ನನ್ನ ಹಿಂದೆ ಬಂದು ಆ ಹೊಲದಲ್ಲಿ ನಿಂತು ಪಾಲು ಕೇಳಬೇಕು ಒಂದು, ಇಲ್ಲ ಬಲಾತ್ಕಾರದಿಂದ ನಾ ಹೊಲ ಉಳುವಾಗ ನೀ ಬಂದು ನಿಲ್ಲಬೇಕು ಒಂದು. ಇವೆರಡು ಆಗದಿದ್ದರೆ ಗೊತ್ತೇ ಇದೆಯಲ್ಲ ಮುಂದೆ ಏನಾಗುತ್ತದೆ ನಿನಗೆ ಅಂತ.
ಹೇ ಭಗವಂತ, ಇದೆಂತ ಪರೀಕ್ಷೆಯನ್ನು ತಂದೊಟ್ಟಿದೆಯಪ್ಪ ಈ ನನ್ನ ಬಾಳಿನಲ್ಲಿ. ತಂದೆ ತಾಯಿ ಇಲ್ಲದ ನನಗೆ ತಂದೆ ತಾಯಿಯಾಗಿದ್ದ ನನ್ನ ಅಣ್ಣನನ್ನ ನಾನು ಇಷ್ಟಪಟ್ಟೆ ಅಂತ ಹಿಂದು ಮುಂದೆ ನೋಡದೆ ನನ್ನ ಅಣ್ಣನನ್ನ ಎದುರು ಹಾಕೊಂಡು ಇವರ ಜೊತೆ ಮದುವೆ ಮಾಡಿದ್ರು. ಜೀವನ ಉದ್ದಕ್ಕೂ ನನ್ನ ಸುಖವನ್ನೇ ಕಂಡಿರುವ ನನ್ನ ಅಣ್ಣನಿಗೆ ಯಾವ ಮುಖವನ್ನು ಹೊತ್ತು ಆಸ್ತಿಯಲ್ಲಿ ಪಾಲು ಕೇಳಿ? ಹೇ ದೇವರೇ, ನಮ್ಮಣ್ಣನನ್ನ ಆಸ್ತಿಯಲ್ಲಿ ಪಾಲು ಕೇಳುವ ಬದಲಿಗೆ ನನ್ನನ್ನ ನನ್ನನ್ನ ಕೊಂದು ಹಾಕ್ಬೇಡು ಸ್ವಾಮಿ, ನನ್ನನ್ನ ಕೊಂದು ಹಾಕ್ಬೇಡು.
ಇದೇ ನೋಡು ತಮ್ಮ, ಆ ರಂಗನಾಥನ ಜಮೀನು. ಈ ನಮ್ಮ ಹೋಬಳಿ ಮಟ್ಟದಲ್ಲಿ ಇದೇ ಫಲವತ್ತಾದ ಭೂಮಿ. ಸತಿ ಪತಿಗಳಾದ ನೀವಿಬ್ಬರು ಮನಸ್ಸು ಮಾಡಿದರೆ ಇದು ನಮ್ಮದಾಗುತ್ತದೆ.
ಆಯ್ತಣ್ಣ. ಭುಜಂಗ, ಸುತ್ತ ತಂಗಿನ ಮರದವರಿಗೆ ಆಳುಗಳಿಂದ ರಂಟೆ ಹೊಡೆಯಲು ಕುಂಟೆ ಕಟ್ಟಿ ಪ್ರಾರಂಭಿಸು.
ಏ ಕಳ, ಅಲ್ಲಿ ಕಾಣುವ ತೆಂಗಿನ ಮರದವರೆಗೂ ರಂಟೆ ಕಟ್ಟಿ ಕುಂಟೆ ಹೊಡೆಯಲು ಪ್ರಾರಂಭಿಸು.
ರಾಮ ಲಕ್ಷ್ಮಣ ಗಳೆ ನೇಗಲ ಹುಡೇ ಬಿಡ್ತೇವೆ ತಗೋರಿ ನಾವು.
ತಮ್ಮ, ಈ ಆಸ್ತಿ ನಿನ್ನದಾದರೆ ಈ ನಾಡಿಗೆಲ್ಲ ಮುಂದೆ ನೀನೇ ದೊರೆ.
ಹಾರಾಡ್ಬೇಡ ಚಂದ್ರಕಾಂತ, ಈ ನಾಡಿಗೆ ನಾನೇ ದೊರೆ ಅಂತ ಚೀರಾಡ್ಬೇಡ. ಯಾರಪ್ಪಣೆ ಪಡೆದು ನಮ್ಮ ಹೊಲದಾಗ ಕಾಲಿಟ್ಟಿರುವಿರಿ?
ನಮ್ಮ ಜಮೀನು ನಾವು ಉಳುಮೆ ಮಾಡಲು ಬಂದರೆ ಯಾರ್ದಾದ್ರೂ ಅಪ್ಪಣೆ ಪಡೆಯಬೇಕೆ?
ಮುಚ್ಚು ಬಾಯಿ ನರಾಧಮನೆ, ನಮ್ಮ ಹೊಲಕ್ಕೆ ಬಂದು ನನಗೆ ಯಾರಪ್ಪಣೆ ಪಡೆಯಬೇಕೆಂದು ಬೊಗಳುತ್ತೀಯಲ್ಲೇ ರಾಕ್ಷಸ. ನೀನು ಈ ರೀತಿ ಮಾತನಾಡಬೇಕಾದರೆ ನೀನೇನು ನಮ್ಮ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗನ?
ಏ, ನಾವೇಕೆ ತಂದೆಯ ರಕ್ತಕ್ಕೆ ಹುಟ್ಟಿದ ಮಗಳೇ ಬಂದಿದ್ದಾಳೆ ತನ್ನ ಆಸ್ತಿ ಕೇಳಿ ರಂಟೆ ಹೊಡೆಯಲು?
ಲಕ್ಷ್ಮೀಕಾಂತ, ನಿನ್ನ ಅಣ್ಣನ ತಂತ್ರ ಕುತಂತ್ರಕ್ಕೆ ಬಲಿಯಾಗಿ ಬಲ್ಲಿದ ಈ ಬಾಂಧವ್ಯಕ್ಕೆ ಬರೆಯಲೇಬೇಡ. ಇದು ಜಮೀನ್ದಾರ್ ಮಣ್ಣಿನ ಮಕ್ಕಳ ವಂಶ. ಯೋಚಿಸಿ ಮಾತನಾಡು, ಇಲ್ಲವಾದರೆ
ಅಣ್ಣ ತಂಗಿಯರ ಮಧ್ಯೆ ಯುದ್ಧ ನಡೆದೇ ಹೋಗುತ್ತದೆ.
ಹಾಗೇನಾದರೂ ನಿಮ್ಮ ತಂತ್ರಗಾರಿಕೆ ನಡೆದಿದ್ದಾದರೆ ಇದೇ ನನ್ನ ಕೊಡ್ಲಿಯಿಂದ ನಿಮ್ಮೊಬ್ಬೊಬ್ಬರ ರುಂಡವನ್ನ ಚೆಂಡಾಡಿ ನಿಮ್ಮ ಪಾಪದ ರಕ್ತದಿಂದ ಈ ಭೂಮಿ ತಾಯಿಯನ್ನ ತೊಯಿಸಿ ಬಿಡ್ತೇನೆ. ಅಣ್ಣ, ಅಪ್ಪಣೆ ಕೊಡಣ್ಣ, ಇವರೊಬ್ಬೊಬ್ಬರ ರುಂಡವನ್ನ ಚೆಂಡಾಡಿ ಬಿಡುತ್ತೇನೆ.
ಹಾಗಾಗುವುದಕ್ಕಿಂತ ಮುಂಚಿತವಾಗಿ ಮರ್ಯಾದೆಯಿಂದ ನಿಮ್ಮ ಸಂಚನ್ನು ಮುಚ್ಚಿಕೊಂಡು ಇಲ್ಲಿಂದ ಕಾಲ್ಕಿತ್ತರೆ ಸರಿ, ಇರದಿದ್ದರೆ ಅಂದಿನ ಕುರುಕ್ಷೇತ್ರ ಎಂದು ನಡೆದಿತು. ಎಚ್ಚರ
ಎಚ್ಚರ! ಏ ಜಮೀನ್ದಾರ, ಯಾರೊಂದಿಗೆ ನಿಂತು ಮಾತನಾಡ್ತೀಯಂತ ಚೆನ್ನಾಗಿ ಯೋಚನೆ ಮಾಡು. ನಾನು ನಿನ್ನ ತಂಗಿಯ ಗಂಡ. ಒಂದು ಸಾರಿ ನಾ ಕೆಂಡವಾಗಿ ಉರಿದಿದ್ದರೆ ನಿನ್ನ ಜಮೀನ್ದಾರಿಕೆ ಎಲ್ಲ ಸುಟ್ಟು ಭಸ್ಮವಾಗುತ್ತದೆ. ನೀನು ಎಚ್ಚರ.
ಲಕ್ಷ್ಮೀಕಾಂತ, ನೀನು ಮನೆ ಮನೆಯ ಅಳಿಯನೆಂಬ ಕಳಕಳಿ ಇಲ್ಲದೆ ನಮ್ಮ ಆಸ್ತಿ ಕಬಳಿಸಲು ಬಂದ ನೀನು ಮಹಾವಂಚಕ. ಮೋಸದಿಂದ ನಮ್ಮೊಂದಿಗೆ ಸಂಬಂಧ ಬೆಳೆಸಿ ಧರ್ಮರಾಜನಂತಿರುವ ನನ್ನ ಅಣ್ಣನಿಗೆ ನನ್ನ ತಂಗಿಯಿಂದ ಅನೇಕ ಕಟ್ಟಳೆ ನಿರ್ಬಂಧಗಳನ್ನ ಹಾಕಿಸಿ ನಮಗೆ ಕಾಯಕ ಹೂಡಿರುವ ನೀನು ಮಹಾ ಮೋಸಗಾರ. ಲಕ್ಷ್ಮೀಕಾಂತ, ನೀನು ಮನೆಯ ಅಳಿಯನಿರಬೇಕು ನಿಜ, ಆದ್ರ ನನ್ನ ತಂಗಿಯ ಹೊರತು ನಿನಗೆಲ್ಲಿದೆ ಆಸ್ತಿ?
ಇದೇ ಸರಿಯಾದ ಉತ್ತರ. ಹಾ ಭಾಗ್ಯ, ನನ್ನ ಪಾಲಿನ ಆಸ್ತಿ ಬೇಕು ಅಂತ ನನಗೆ ಒತ್ತಿ ಹೇಳಿ ನೀನೇ ಇಲ್ಲಿಗೆ ಕರೆ ತಂದೆಯಲ್ಲ. ಕೇಳು ಕೇಳು ನಿನ್ನ ಪಾಲಿನ ಆಸ್ತಿಯನ್ನು. ಏಕೆ ಭಾಗ್ಯ, ಏಕೆ ನಿನಗೆ ಈ ಮೌನ? ಇದು ನನ್ನ ಹಾಗೂ ನಿಮ್ಮ ಅಣ್ಣರ ಮಧ್ಯೆ ನಡೆದ ಹೋರಾಟವಿದು. ಈ ನೀನು ಈ ರೀತಿ ಮೌನವಾಗಿ ಅಳುತ್ತಲಿದ್ದರೆ ನನ್ನ ಮೃತ್ಯುಗೆ ನೀನೇ ಕಾರಣವಾಗುತ್ತಿ.
ಸ್ವಾಮಿ,
ಹಾಗಾದರೆ ಹೇಳು, ಈ ಯುದ್ಧದಲ್ಲಿ ನಿನಗೆ ನಿಮ್ಮ ಅಣ್ಣಂದಿರಬೇಕು ಇಲ್ಲ ನಾನು ಬೇಕು?
ಲಕ್ಷ್ಮೀಕಾಂತ,
ಅವ ಇದು ಸತಿಪತಿಯರ ಒಂದಾದ ಮಾತು. ಈ ಸುಮ್ಮನೆ ನಿಂತುಕೋ.
ಅಣ್ಣ, ನಾನು ಹೇಳೋ ಮಾತಿನಿಂದ ನಿನಗೆ ನಿನಗೆ ಹೃದಯ ಆಘಾತವಾಗಬಹುದು. ಆದ್ರೆ ಈ ಪಾಪಿ ತಂಗಿಯನ್ನ ಕ್ಷಮಿಸ್ಬಿಡು, ಕ್ಷಮಿಸ್ಬಿಡು. ಚಿಕ್ಕಂದಿನಿಂದ ಎಲ್ಲಿವರೆಗೂ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನಾಗಿ ನಾನು ಏನು ಬೇಡಿದ್ರು ಅದನ್ನು ಇಲ್ಲ ಅಂತ ಹೇಳ್ದೆ. ಇವರೊಂದಿಗೆ ನನ್ನ ಮದುವೆ ಮಾಡಿ ನಾನು ಚೆನ್ನಾಗಿರ್ಲಿ ಅಂತ ಎಲ್ಲವನ್ನೂ ಕೊಟ್ಟೆ. ಅದರಂತೆ ಈಗ ತಾಯಿಯಾಗಿ ನಿನ್ನ ಹತ್ರ ಬೇಡ್ಕೊಳ್ತಿದ್ದೀನಿ, ಇದೊಂದು ಮಾತ್ರ ನೆರವೇರಿಸ್ಕೊಡು. ಈ ನಿನ್ನ ತಂಗಿ ಬಹಳ ಸಂತೋಷವಾಗಿರ್ತಾಳೆ.
ಹೇಳಬೇಡ ತಂಗಿ, ಹೇಳಬೇಡಮ್ಮ. ತಪ್ಪಲಿ ಆದ ನೀನು ಅತ್ತರೆ ನಾನು ಬದುಕುಳಿಯುವುದಿಲ್ಲ ತಂಗಿ, ಬದುಕುಳಿಯುವುದಿಲ್ಲ. ಆಯ್ತಮ್ಮ ತಂಗಿ, ನನ್ನ ಈ ಸಿರಿ ತಂಪತ್ತೆಲ್ಲ ಸಾಯಲಿ, ಆದರೆ ನೀನು ನಗು ನಗುತ್ತಲಿರಬೇಕೆಂಬುದೇ ನನ್ನ ಆಸೆಯಮ್ಮ, ನನ್ನ ಆಸೆ. ಅದೇನಂತ ಬೇಗ ಹೇಳಮ್ಮ, ಎಲ್ಲರೆದುರಿಗೆ ಬಾಯಿ ತುಂಬ ಹೇಳಮ್ಮ, ಹೇಳು. ಖಂಡಿತ ನಾನು ನೆರವೇರಿಸಿಕೊಡುತ್ತೇನೆ.
ಅಣ್ಣ, ನನಗೆ ಈ ತೆಂಗಿನ ತೋಟವನ್ನು ಕೊಟ್ಬಿಡಣ್ಣ, ಇನ್ನೇನು ನಾನು ಕೇಳೋದಿಲ್ಲ.
ಆಯ್ತಮ್ಮ, ಆಯ್ತು. ನಾಳೆಗೇನೆ ನೂರೈವತ್ತು ಎಕರೆ ತೆಂಗಿನ ತೋಟವನ್ನು ನನ್ನ ತಂಗಿಗೆ ಬಿಟ್ಟು ಕೊಟ್ಟಿದ್ದೇನೆಂದು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಸಹಿ ಹಾಕುತ್ತೇನೆ.
ನಾಳೆಗೆ
ನಾಳೆಗೆ ಯಾಕೆ, ಈಗಲೇ ಈ ಒಪ್ಪಿಗೆ ಪತ್ರಕ್ಕೆ ಸಹಿ ಹಾಕು.
ಅಣ್ಣ ನಿಲ್ಲು, ಇದರಲ್ಲೇನೋ ಮೋಸವಿದೆ ಅಣ್ಣ, ಮೋಸವಿದೆ.
ಭದ್ರಾ, ಮುಂದೆ ಮಾತನಾಡಿದರೆ ನಿನಗೆ ನನ್ನ ಆಣೆ.
ತೆಗೆದುಕೋ. ಆದರೆ ನಿಮಗೊಂದು ಮಾತು ನೆನಪಿರಲಿ, ನಮ್ಮ ಮೂವರಣ್ಣ ತಂಗಿಯರ ದೇಹ ಬೇರೆ ಬೇರೆಯಾದರೂ ಆತ್ಮ ಒಂದೇ. ನಮ್ಮ ನೂರಾರು ಕನಸು ನನಸು ಮಾಡು, ನಮ್ಮ ತಂಗಿಯ ನೂರಾರು ಕನಸುಗಳನ್ನು ನನಸು ಮಾಡುವುದೇ ನಮ್ಮ ಗುರಿ. ನೀವೇನಾದರೂ ಧರ್ಮವನ್ನು ಮೀರಿ ಅಧರ್ಮದ ದಾರಿ ಹಿಡಿದರೆ ಆ ಧರ್ಮ ಕ್ಷೇತ್ರವೇ ಕುರುಕ್ಷೇತ್ರವಾಗಿ ನಿಮ್ಮೆಲ್ಲರ ರಕ್ತ ಕುಡಿಯಲು ಈ ಭೂತಾಯಿ ಕಾಯುತ್ತಿದ್ದಾಳೆ. ಎಚ್ಚರವಿರಲಿ.
ಇದೊಳ್ಳೆ ರೀತಿಯ ಪಾಠ. ನಡ್ರಿ ಹೋಗೋಣ.
ನಿಲ್ಲಿರಿ. ನನ್ನಣ್ಣ ಹೇಳಿದ ಕಿವಿ ಮಾತನ್ನ ಮರೆತು ಮತ್ತೆ ನನ್ನ ತಂಗಿಗೇನಾದರೂ ಕಾಟಾಚಾರವನ್ನ ನಿರ್ಮಿಸಿ ಮತ್ತೆ ನಮ್ಮ ಮನೆತನಕ್ಕೇನಾದರೂ ದ್ರೋಹವೆಸಗಲು ಬಂದರೆ ನೀವೆಲ್ಲರೂ ನಿಮ್ಮ ತಾಯಿಯ ಗರ್ಭದಲ್ಲಿ ಅಡಗಿ ಕುಳಿತರು ನನ್ನಣ್ಣನ ಆಜ್ಞಾ ಬಂಧವನ್ನ ಮುರಿದು ಹಾಕಿ ನಿಮ್ಮನ್ನೆಲ್ಲ ಹೊರಗೆಳೆದು ತಂದು ನಿಮ್ಮೊಬ್ಬೊಬ್ಬರ ರುಂಡವನ್ನ ಕಚ ಕಚನೆ ಕಡಿದು ನಮ್ಮೂರಿನ ಅಗಶಿ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಹತ್ತೂರಿನ ಬಂಟನ ತಮ್ಮ ವೀರಭದ್ರನೇ ಅಲ್ಲ.
ದಣ್ಯರ ಗಾಡಿ ರೆಡಿ ಇದೆ, ಬನ್ನಿರಿ ಎಲ್ಲರೂ ಹೋಗೋಣ.
ತಮ್ಮ
ಸಕ್ಸಸ್ಫುಲ್.
ಭುಜಂಗ, ಹದ್ದು ಬಸ್ತಿಗೆ ಗಳೆ ಸಾಗಲಿ.
ಆಯ್ತು ದಣಿ, ಎಲ್ಲ ಕೆಲಸವನ್ನು ಮುಗಿಸಿಯೇ ಬರುತ್ತೇನೆ.
ಭಾಗ್ಯಶ್ರೀ, ನಡೆ ಹೋಗೋಣ.